ನಮಸ್ಕಾರ ಸ್ನೇಹಿತರೆ, TSR Creative Craftಗೆ ಸ್ವಾಗತ. ನಾನು ಈ ದಿನ ನಿಮಗೆ ಒಂದು ಗೆಜ್ಜೆ ವಸ್ತ್ರದ ಹೂವನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. 2 ಇಂಚಿನ ಕಾರ್ಡ್ಗೆ ಹತ್ತಿ ಎಳೆನ 16 ಸುತ್ತು ಸುತ್ತುವುದು. ಸುತ್ತಿ ನಾನೀಗಾಗಲೇ ಹೂವು ಮಾಡ್ಕೊಂಡಿದ್ದೀನಿ. ಆ ಹೂವನ್ನ ಹೇಗೆ ಜೋಡಿಸೋದು ತೋರಿಸ್ಕೊಡ್ತಾ ಇದ್ದೀನಿ. 2 ರಿಂಗನ್ನು ತಗೊಂಡು ಅದನ್ನ ಪಕ್ಕ ಪಕ್ಕದ ಎಳೆ, ಈ ರಿಂಗಿನ ಈ ಕಡೆ ಎಳೆ, ಈ ರಿಂಗಿನ ಈ ಕಡೆ ಎಳೆ, ಇವೆರಡನ್ನು ಸೇರಿಸಿ ಇಲ್ಲಿ ಸಂತ ತಗಡು ಹಾಕಬೇಕು. ನಾನಿಲ್ಲಿ ನೀಲಿ ಕಲರ್ ಸಂತ ತಗಡು ಹಾಕ್ತಾ ಇದ್ದೀನಿ. ಇದಾದ ತಕ್ಷಣ ಪುನಃ ಇಲ್ಲಿ ಮತ್ತೆ ಉಳಿದ 2 ಎಳೆಗೆ ಇದೇ ರೀತಿ ನೀವು ಎಲ್ಲ ಎಳೆಗಳಿಗೂ, ಎಲ್ಲ 16 ಎಳೆಗಳಿಗೂ ಸಂತ ತಗಡು ಇದೇ ರೀತಿ ಹಾಕಿ. ನಾನೀಗ ಹಾಕಿ ರೆಡಿ ಮಾಡಿದ್ದೀನಿ ನೋಡಿ ಹೂವನ್ನ. ಆ ರೆಡಿ ಮಾಡಿದ ಹೂವಿಗೆ ಇದನ್ನು ಮುಂದುವರ್ಸೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈಗ ಇವೆರಡು ರಿಂಗನ್ನು ತಗೊಂಡು ಅದನ್ನ ಒಂದೊಂದು ಸುತ್ತು ಈ ತರ ತಿರುಗಿಸುವುದು. ಇದನ್ನ ಈ ರಿಂಗನ್ನು ಯಾವ ಕಡೆ ತಿರುಗಿಸಿದ್ದೀರೋ ಇದನ್ನೂ ಸಹ ಅದೇ ಕಡೆ ತಿರುಗಿಸಿ ಇಲ್ಲಿ ಸಂತ ತಗಡು ಹಾಕಿ. ನಾನಿಲ್ಲಿ ಪಿಂಕ್ ಕಲರ್ ಸಂತ ತಗಡು ಹಾಕ್ತಾ ಇದ್ದೀನಿ. ನಾನು ಕೆಲವೊಂದಷ್ಟು 2 ವರ್ಷದ ಹಿಂದೆ ಮಾಡಿದಂತ ಕೆಲವೊಂದಷ್ಟು ವಿಡಿಯೋಗಳಿಗೆ ವಾಯ್ಸ್ ಓವರ್ ಕೊಟ್ಟಿರ್ಲಿಲ್ಲ. ಅದರಲ್ಲಿ ಒಂದೆರಡನ್ನ ನಾನು ಸರಿಯಾಗಿ ಅರ್ಥ ಆಗು ಹಾಗಿರ್ಲಿಲ್ಲ ಅಂತ ಪುನಃ ನಾನು ವಾಯ್ಸ್ ಓವರ್ ಕೊಟ್ಟು ಮಾಡಿದ್ದೀನಿ. ನೀವು ಅಲ್ಲಿ ಹೋಗಿ ನೋಡ್ಕೋಬಹುದು. ಹೀಗೆ ಇದೇ ರೀತಿ ಸುತ್ತಲೂ ನೀವು ಇದೇ ರೀತಿ ತಿರುಗಿಸಿ ಹಾಕ್ಬೇಕು. ನೋಡಿ, ನಾನಿಲ್ಲಿ ಹಾಕಿದ್ದೀನಿ, ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೆಡಿ ಮಾಡ್ಕೊಂಡಿರೋ ಹೂವನ್ನ ಇಲ್ಲಿ ನೀವೇನ್ ಮಾಡ್ಬೇಕು, ಉಳಿದ ಭಾಗನ ಅದನ್ನು ಸಹ ಹೀಗೆ ಒಂದೊಂದು ಸುತ್ತು ಈ ರೀತಿ ತಿರುಗಿಸಿ ಇಲ್ಲಿ ಸಂತ ತಗಡು ಹಾಕ್ಬೇಕು. ನಾನಿಲ್ಲಿ ನೀಲಿ ಕಲರ್ ಸಂತದ ತಗಡು ಹಾಕ್ತಾ ಇದ್ದೀನಿ. ಇದು ಹಾರ್ಟ್ ಶೇಪಲ್ಲಿ ಬರುತ್ತೆ, ಇದನ್ನ ಹಾಗೆ ಬಿಡೋದು. ಮತ್ತೆ ಪುನಃ ಇನ್ನೆರಡು ರಿಂಗ್ಗಳನ್ನು ತಗೊಂಡು ಇಲ್ಲಿ ಅಕಸ್ಮಾತ್ ಹೂವು ರಿಂಗ್ ಇಂದ ನಿಮ್ಗೆ ಈ ಸಂತದ ತಗಡು ತೆಗಿಯೋಕ್ಕಾಗದೇ ಇದ್ರೆ ನೀವು ಸೂಜಿ ಅಥವಾ ಪೆನ್ಸಿಲ್ ಏನಾರು ಇಟ್ಕೊಂಡು ತೆಕ್ಕಬಹುದು. ಇದು ನಾನಿಲ್ಲಿ ತೆಗಿಯೋ ಹಾಗೆ ಮಾಡಿದ್ದೀನಿ, ಸುಲಭವಾಗಿ ಬರುತ್ತೆ. ಕಷ್ಟ ಆದಲ್ಲಿ ಆ ಥರ ಮಾಡ್ಕೋಬಹುದು.
ನೋಡಿ, ಈಗ ಹೂ ರೆಡಿ ಆಯ್ತು. ಇದನ್ನು ಸೇರಿಸ್ಬೋದು, ಆದ್ರೆ ಒಂಥರ ಕೊಟ್ಟೆ ಕೊಟ್ಟೆ ಆದಂಗ ಆಗತ್ತೆ. ಇದು ಹಾಗೆ ಬಿಟ್ರೇನೆ ಒಂಥರ ಚೆನ್ನಾಗಿರುತ್ತೆ. ಹೀಗೆ ಅಂಗೈ ಮೇಲೆ ಇಟ್ಕೊಂಡು ಒಂದ್ಸಲ ಪ್ರೆಸ್ ಮಾಡಿ, ಆಗ ನೋಡಿ. ಇದು 2 ಇಂಚಿನ ಕಾರ್ಡಲ್ಲಿ ಮಾಡಿರೋದು. ಇದು 2.5 ಇಂಚಿನ ಕಾರ್ಡಲ್ಲಿ ಮಾಡಿದೆ. ಆದ್ರೆ ಅದು ಅಷ್ಟೊಂದು ತುಂಬಾ ದೊಡ್ಡ ಆದಂಗೆ ಆಯ್ತು, ಅಷ್ಟೊಂದು ಚೆನ್ನಾಗಿ ಕಾಣ್ಲಿಲ್ಲ ನಂಗೆ. 2 ಇಂಚಿನ ಕಾರ್ಡೇ ಸರಿ ಅನ್ಸಿ 2 ಇಂಚಿನ ಕಾರ್ಡಲ್ಲಿ ಮಾಡಿದ್ದೀನಿ. ಸ್ನೇಹಿತರೆ, ಇಷ್ಟು ಹೊತ್ತು ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.